ಮೊಬೈಲ್ ಹಂಗೆ. ಹಾಂ.
ಆಲಮಟ್ಟಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಒಳಹರಿವಿಗೆ ಅನುಗುಣವಾಗಿ ಜಲಾಶಯದಿಂದ ನದಿ ಪಾತ್ರಕ್ಕೆ ನೀರನ್ನು ಹರಿಬಿಡಲಾಗುತ್ತಿದ್ದು, ಆದ್ದರಿಂದ ಈ ಬೂದಿಹಾಳ ಗ್ರಾಮದ ಜನರು ಮತ್ತು ತಮ್ಮ ದನಕರುಗಳನ್ನು ನದಿ ಪಾತ್ರದಿಂದ ದೂರವಿರಲು ಕೃಷ್ಣಾ ಭಾಗ್ಯ ಜಲ ನಿಗಮದಿಂದ ಮುನ್ನೆಚ್ಚರಿಕೆ ನೀಡಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಸಹಕರಿಸಬೇಕೆಂದು ಈ ಮೂಲಕ ವಿನಂತಿಸಲಾಗಿದೆ. ಯಾರೂ ದಯವಿಟ್ಟು ನದಿ ಪಾತ್ರಕ್ಕೆ ತೆರಳಬಾರದು ಮತ್ತು ತಮ್ಮ ದನಕರುಗಳನ್ನು ತೆಗೆದುಕೊಂಡು ಹೋಗಬಾರದು. ಯಾಕೆಂದ್ರೆ ನದಿಗೆ ಹೆಚ್ಚಾಗಿ ನೀರನ್ನ ಬಿಡಲಾಗುತ್ತಿದ್ದು, ಹೆಚ್ಚು ಮಳೆಯಾಗುತ್ತಿದ್ದು, ಆಲಮಟ್ಟಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಒಳಹರಿವಿಗೆ ಅನುಗುಣವಾಗಿ ಜಲಾಶಯದಿಂದ ನದಿ ಪಾತ್ರಕ್ಕೆ ನೀರನ್ನ ಹೆಚ್ಚಾಗಿ ಬಿಡಲಾಗುತ್ತಿದ್ದು, ಈ ಮಸೂತಿ ಗ್ರಾಮದ ಜನರು ಮತ್ತು ತಮ್ಮ ಜಾನುವಾರುಗಳನ್ನ ನದಿ ಪಾತ್ರಕ್ಕೆ ತೆಗೆದುಕೊಂಡು ಹೋಗಬಾರದು. ಈ ನದಿ ಪಾತ್ರದಿಂದ ದೂರವಿರಲು ಕೃಷ್ಣಾ ಭಾಗ್ಯ ಜಲ ನಿಗಮದಿಂದ ಮುನ್ನೆಚ್ಚರಿಕೆ ನೀಡಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಸಹಕರಿಸಬೇಕೆಂದು ಈ ಮೂಲಕ ವಿನಂತಿಸಲಾಗಿದೆ.